Rahul, ಬನ್ನಿ, ಏನೋ ತೋರಿಸ್ತೀನಿ, ಬೇಗ ಬೈಲಿ.
ಏನದು?
Wow, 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 I am so happy. ಗೊತ್ತಾಯ್ತೇನು ನಿಂಗೆ ಅಂತ?
ಏನದು?
Okay, I give you a clue.
ಹಾಂ.
Chikmagalur ಗೊತ್ತಾಯ್ತಾ?
ಚಿಕ್ಕಮಗಳೂರಲ್ಲಿ ಏನಿದೆ?
Okay, what you drink in the morning?
Coffee. ಕಾಫಿನಾ? ಇಲ್ಲಿ ಬೆಳೀತಿದ್ಯಾ? ಹೆಂಗೆ ಕಂಡೀಷನ್ ಸೂಟ್ ಆಗುತ್ತಾ?
ನೋಡು, ಈ ಪ್ಲ್ಯಾಂಟ್ನ ನಾನು ಹಾಕಿದ್ದು ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ. I am so happy, ಇವತ್ತು ನೋಡ್ತಾ ಇದ್ದೀನಿ, ಹೂವು ಬಿಟ್ಬಿಟ್ಟಿದೆ. ವಾವ್.
ಅದು ಮತ್ತೆ ಹೂವಿಂದ ನೆಕ್ಸ್ಟ್ ಏನಾಗುತ್ತೆ ಸ್ಟೆಪ್ಸ್ ಅದು?
ಅದು ಬೆರೀಸ್ ಆಗುತ್ತಲ್ಲೋ.
ಹಾಂ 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 ಅದನ್ನ ಡ್ರೈ ಮಾಡಿ.
ಕಾಫಿ. ಈ ಹೂವು ಬಿಟ್ಟಾಗಲೇ ಘಮ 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 ಪರಿಮಳ ಬರುತ್ತೆ ಅಂತ ಹೇಳ್ತಾರೆ. ಆಮೇಲಿಂದ ಅದನ್ನ ಕಾಫಿ ಬೆರೀಸ್ ಪಿಕ್ ಮಾಡ್ತಾರೆ.
ಯಾವಾಗ ಹಾಕಿದ್ದು? 6 ತಿಂಗಳಾಯ್ತಾ?
ಹಣ್ಣು ಅಂತ. ಏ, 6 ಇಯರ್ಸ್ ಆಗ್ತಿದೆ.
6 ಇಯರ್ಸಾ?
5 ಅಂತೂ ಆಗಿದೆಪ್ಪ. ಕೋವಿಡ್ ಮುಂಚೆ ಹಾಕಿದ್ ನಾನು, ಅದಕ್ಕೇನು ಆರೈಕೆನೇ ಇರಲಿಲ್ಲ.
ವಾವ್.
ಇವತ್ತು ನೋಡ್ತಾ ಇದ್ದೀನಿ. ಸಿ, ಇನ್ನೊಂದು ಪ್ಲಾಂಟ್ ಇದೆ, ಅದರಲ್ಲಿ ಬಂದಿಲ್ಲ. ಎರಡು ಗಿಡ ಹಾಕಿದೆ ನೋಡಿ, ಇಲ್ಲೊಂದಿದೆ ನೋಡಿ. ಇದರಲ್ಲೂ ಬರ್ತಾ ಇದೆ.
ಚಿಕ್ಕ ಚಿಕ್ಕದು.
Can you see this?
ಪುಟ್ ಪುಟಾಣಿದು.
ಮಲ್ಲಿಗೆ ಹೂವು ಅಂತ ಕಿತ್ಬಿಡ್ಬೇಡಿ ಆಮೇಲೆ.
This is caffeine. This is abundance of coffee.
ಏ ರಾಹುಲ, ಇದನ್ನ ಇದು ಮಲ್ಲಿಗೆ ಅಂತ ಕಿತ್ಬಿಟ್ರೆ ಕಷ್ಟ.
6 ವರ್ಷದ ಕಷ್ಟ.
ಬಿಟ್ಟು ಫಸ್ಟ್ ಟೈಮ್ ಬಿಟ್ಟಿದೆ ಇದು ಹೂವು.
ಪರಿಶ್ರಮ.
ಕಾಫಿ ಹೆಂಗೆ ಗೊತ್ತಿತ್ತ ನಿಮಗೆ?
ನಾನೇ ಹಾಕಿದ ಗಿಡ, ಎರಡು ಗಿಡ ಹಾಕಿದ್ದೀನಿ. ಎಷ್ಟು ವರ್ಷ ಒಂದ್ಸತಿ ಎಲ್ಲ ಶಂಕರಕ್ಕೆ ಕಟ್ ಮಾಡ್ಬಿಡ್ತಾನೆ ಅನ್ಕೊಂಡೆ, ಸದ್ಯ ಕಟ್
ಇನ್ನೊಂದ್ಸಲ ಏನು ಕಟ್ ಮಾಡ್ಬಿಟ್ಟು.
ಬಾ ನೋಡಿ, ಹೂವು ಇವತ್ತು ಅರಳಿದೆ. ಅಪ್ಪ, ಏ ಮಲ್ಲಿಗೆ ಹೂ ಥರನೇ ಇದೆ. ಘಮ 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 ಘಮ, ಎಂತಹ ಸುಂದರ ಅದ್ಭುತ ಪರಿಮಳ. ನಮ್ಮ ಗಾರ್ಡನ್ ತುಂಬ ವಾಸನೆ ಬಂದ್ಬಿಟ್ಟಿದೆ ನೋಡಿ. ಈ ಹೂವಿನ ವಿಡಿಯೋ ಮಾಡಿದ್ದು ನಾನು ಫೆಬ್ರವರಿಯಲ್ಲಿ. ಹೂಗಳು ಕಾಯಾಗಿ ಕೆಂಪನೆ ಬೆರಿ ಆಗುತ್ತಲ್ಲ, ಕಿತ್ಕೊಳ್ಳೋಕೆ ಬರೋದು, ಅದು 6ರಿಂದ 8 ತಿಂಗಳಾಗ್ಬೋದಂತೆ. ಈಗ 2 ತಿಂಗಳಾಯ್ತಲ್ಲ, ಫೆಬ್, ಮಾರ್ಚ್, ಏಪ್ರಿಲ್, ಆಲ್ಮೋಸ್ಟ್ 2.5 ತಿಂಗಳು. ಈಗ ಗ್ರೀನ್ ಕಾಫಿ ಬೆರಿಗಳು ಬಂದಿದೆ ಮನೆಯಲ್ಲಿ. ಅತ್ಯಲ್ಪ ಇದು ಒಂದು ಗಿಡದಲ್ಲಿ ಬಂದಿದೆ ಅಂತ ಹೇಳಿದರೆ. ಆದರೆ ನಾವೇ ಬೆಳೆಸಿ ಪೋಷಿಸಿ ಅಂಥ ಗಿಡದಲ್ಲಿ ಇವನ್ ಒಂದು ಹೂವು ಒಂದು ಕಾಯಿ ಬಂದರೂ ಎಷ್ಟು ಖುಷಿ ಅಲ್ವಾ? ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.